Thanisha ಅವರು ಅದ್ಭುತವಾದಂತಹ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಅವರಿಗೆ ಒಳ್ಳೆ ಸಿನಿಮಾ ಆಫರ್ಸ್ಗಳು ಬರುತ್ತೆ, ಜೊತೆಗೆ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಗಳನ್ನ ಮಾಡ್ತಾರಂತೆ. ಈ ವರ್ಷ ಒಳ್ಳೆ ಪ್ರಾಜೆಕ್ಟ್ ಮೂಲಕ ಅಲ್ಲಿ ಅದ್ಭುತವಾಗಿಯೂ ಕೂಡ Thanisha ಅವರು ಕಾಣಿಸ್ಕೊಳ್ತಾರೆ. ಬಹುಶಃ ಜಾಹೀರಾತಿನಲ್ಲೂ ಸಹ Thanisha ಅವರು ಕಾಣಿಸ್ಕೋತಿರ್ಬೇಕು ಅನ್ಸುತ್ತೆ. ಸಾಕಷ್ಟು ಕಾರ್ಯಕ್ರಮಗಳಿಗೆ ಹೋಗ್ತಾರೆ, ಜೊತೆಗೆ ಇಂಟರ್ವ್ಯೂಗಳನ್ನ ಕೊಡ್ತಾರೆ. ಕಂಪ್ಲೀಟ್ ಆಗಿ ಬ್ಯುಸಿ ಆಗಿಬಿಟ್ಟಿದ್ದಾರೆ Thanisha ಅವರು. ಒಳ್ಳೆ ಸಿನಿಮಾದಲ್ಲಿ ನಟಿಸಬೇಕು, ಒಂದೊಳ್ಳೆ ಪಾತ್ರದ ಮೂಲಕ ಹೈಲೈಟ್ ಆಗ್ಬೇಕು ಅಂತ ಅವರು ಕೂಡ ಶ್ರಮಿಸುತ್ತಿರೋದು, ಜನರು ಕೂಡ ಆಸೆ ಪಡ್ತಿರೋದು. ನೋಡೋಣ ಯಾವ ರೀತಿ ಒಂದು ಗುಡ್ ನ್ಯೂಸ್ ಕೊಡ್ತಾರೆ. ಆದಷ್ಟು ಬೇಗ ಪ್ರಾಜೆಕ್ಟ್ ಅನ್ನು ಕೂಡ ಅನೌನ್ಸ್ ಮಾಡೇ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಕಾಯಲೇಬೇಕಿದೆ. ನಿಮ್ಗೂ ಕೂಡ Thanisha ಇಷ್ಟನಾ? ಸಾಕಷ್ಟು ಜನ ಕೇಳ್ಕೊಳ್ಳುವುದೇನಂದ್ರೆ ವರ್ತೂರ್ ಅವರ ಜೊತೆ ನಟಿಸಿ, ವರ್ತೂರ್ ಅವರ ಜೊತೆ ನಟನೆ ಮಾಡಿ ಹಾಗೆ ಹೀಗೆ ಅಂತ. ಆದ್ರೆ ವರ್ತೂರ್ ಅವರ ಒಂದು ಫ್ರೆಂಡ್ಶಿಪ್ ಅನ್ನ ಮರೆಯೋದಿಲ್ಲ Thanisha ಅವರು. ಯಾಕಂದ್ರೆ ಅವರ ಒಂದು ಬಾಂಡಿಂಗ್ ತುಂಬಾನೇ ಚೆನ್ನಾಗಿ ಕ್ಲಿಕ್ ಆಗಿತ್ತು. ಬಿಗ್ ಬಾಸ್ ಮನೆ ಒಳಗಡೆ ಆಚೆ ಕೂಡ ಅಷ್ಟೇನೆ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಾನೆ ಇರ್ತಾರೆ, ವರ್ತೂರಲ್ಲಿ ಅಂತ ಕಾಲೆಳೆಯುತ್ತಿರ್ತಾರೆ. ಒಟ್ಟಿನಲ್ಲಿ Thanisha ಅವರು ತುಂಬಾನೇ ಚೆನ್ನಾಗಿದ್ದಾರೆ. ಅಭಿಮಾನಿಗಳಂತೂ ನೆಕ್ಸ್ಟ್ ಲೆವೆಲ್ ಖುಷಿ ಪಟ್ಟಿದ್ದಾರೆ Thanisha ಅವರನ್ನ ನೋಡಿ. ಒಂದು ಬೆಂಕಿ Thanisha ತುಂಬಾನೇ ಫೇಮಸ್ ಆಗಿದ್ದಾರೆ. ಬೆಂಕಿ Thanisha ಒಂದು ಅದ್ಭುತ ಸಾಂಗ್ ಕೂಡ ನೀವು ನೋಡಿರ್ಬೋದು, ಅದು ಕೂಡ ವೈರಲ್ ಆಯ್ತು, ಹಿಟ್ ಆಯ್ತು. ನಿಮಗೂ ಕೂಡ Thanisha ಇಷ್ಟನ ಅವರ ಒಂದು ಸಿನಿಮಾಗಳನ್ನ ನೀವು ಕೂಡ ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ, ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಆದಷ್ಟು ಬೇಗ ಗುಡ್ ನ್ಯೂಸ್ ಸಿಗುತ್ತೆ. ಒಂದು ಸಿನಿಮಾದ ವಿಚಾರವಾಗಿರುವಂತಹ ಗುಡ್ ನ್ಯೂಸ್. ಈಗಾಗಲೇ ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ನಟಿಸಿದರೆ ಮುಂದೆನೂ ಕೂಡ ನಟಿಸ್ತಾರೆ. ಕಿರುತೆರೆಯಿಂದ ಶುರುವಾದಂತ ಇವರ ಜರ್ನಿ ಬಿಗ್ ಬಾಸ್ ಕೂಡ ಮುಗಿಸ್ಕೊಂಡ್ರು. ಈಗ ಒಳ್ಳೆ ಸಿನಿಮಾಗಳನ್ನ ಮಾಡ್ಬೇಕೆನ್ನುವಂತ ಆಸೆ Thanisha ಅವರಿಗೆ ಇದೆ. ನೋಡೋಣ ಯಾವ ಸಿನಿಮಾದಲ್ಲಿ ಮೊದಲ ಅಪ್ಡೇಟ್ ಯಾವ ಸಿನಿಮಾ ಕೊಡ್ತಾರೆ ಅಂತ ಬಿಗ್ ಬಾಸ್ ಬಳಿಕ.